ನಮಸ್ಕಾರ ಡಾಕ್ಟರ್ ಸಿದ್ದು ಅವರು ಕೆ ಕೆ ನ್ಯೂಸ್ ಕನ್ನಡ ಚಾನಲ್ ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು ದೊಡ್ಡವರು ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಂತ ಕರೆಂಟ್ ಅಫೇರ್ಸ್ ಎಲ್ಲಾ ಮಾಹಿತಿ ಸಿಗ್ತಾ ಇದೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ನಿರೂಪಕಿ ರೈತ ಸಂಘ ಹಾಗೂ ಸಿರು ಸೇನೆ ಬಿಜಾಪುರ ಜಿಲ್ಲೆಯ ಮುಖಂಡ ಕನ್ನಡ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆ ಹಾಗೂ ಎಲ್ಲ ಬಹುತೇಕ ಪರ ಸಂಘಟನೆಗಳು ವಿದ್ಯಾರ್ಥಿಗಳ ಒಕ್ಕೂಟ ಎಲ್ಲರೂ ಕೂಡಿ ಇವತ್ತು ರೈತರಿಗೆ ಒಂದು ಉಚ್ಚುವಾದ ಕಂಬ ಇನ್ನೇ ಜನ ನಿರಂತರವಾಗಿ ಅವರ ಆತ್ಮ ಇನ್ನಿಂದಾನೇ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಗೃಹ ಸಚಿವರು ಹಾಗೂ ಮಾಲಾತಿಯನ್ನು ಕೂತ್ಕೊಂಡು ಘೋಷಣೆ ಮಾಡಿದರು ಅದು ಏನಂತಂದ್ರೆ ಹನ್ನೊಂದು ಪಾಯಿಂಟ್ ಪಾಯಿಂಟ್ ಫೈವ್ನೂರಿಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಜೊತೆಗೆ ಮಾಲೀಕರ ಐವತ್ತು ಮೂವತ್ತು ಸರ್ಕಾರ ಐವತ್ತು ಹಾಕಿ ಮೂರು ಸಾವಿರದ ಮೂರು ರೂಪಾಯಿ ಕೊಡಬೇಕಂತ ಆದೇಶ ಮಾಡಿದ್ರು

ನಾವು ನಾಪು ಏನಂದರೆ ಗಂಡ ರಾಜ್ಯದಲ್ಲಿ ಬೆಳಗಾವ್ ಜಿಲ್ಲೆಯಲ್ಲಿ ಏನು ಸಭೆಯ ಏನು ಘೋಷಣೆ ಮಾಡಿದರೆ ಮೈ ದರವನ್ನು ಹೊರತುಪಡಿಸಿ ಎಚ್ ಎಂಟಿಯನ್ನು ಹೊರತುಪಡಿಸಿ ನಮಗೆ ಮೂರು ಸಾವಿರದ ಐನೂರು ಕೇಳಿದ್ವಿ ಮೂರು ನೂರು ಕೊಟ್ಟರು ಈಗ ನಮ್ಮ ರಾಜ್ಯಾಧ್ಯಕ್ಷರು ಅಂದರೆ ಹಣಕಾಸಿನ ನಾವು ಯಾಕೆ ನಾವು ಬಗ್ಗೆಬಾರ್ದು ಆದರೂ ಕೂಡ ರೈತರು ಕಂಡುಕೊಂಡು ಮಾಡಿ ನೋಡಿದಾಗ ಸೊ ಹಾಗೀಗಾಗಿನ ರಾಜ್ಯದ ನಮಗೆ ತೊಂದರೆ ಇದೆ ರಾಜ್ಯದ ಜನರಿಗೆ ನಾವು ಈಗಾಗಲೇ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಫೋರ್ನ ಕರೆ ಮಾಡುವ ಮುಖಾಂತರ ಅವರು ಇದು ಸಂದೇಶವನ್ನು ಹೇಳಿದರು ಸಂದೇಶವನ್ನು ಹೇಳಿದರೂ ಕೂಡ ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಹೇಳಿದರು ಅಂತ ಅಲ್ಲಿ ಏನು ನಿಮ್ಮ ಅಧಿಕೃತವಾಗಿ ದಾಖಲೆಯನ್ನು ತೊಗೊಂಡುಕೊಂಡು ಯಾವ ಆಧಾರದ ವ್ಯಕ್ತವನ್ನ ಕೊಡ್ತೀವಿ ಅನ್ನೋಕ್ಕಂಥದ್ದು ನಾವು ಕೂತ್ಕೊಂಡ ಮೇಲೆ ನಾವು ನಿರ್ಧಾರವನ್ನು ಎಲ್ಲ ಸಂಘಟನೆ ಮುಖಂಡರು ತೆಗೆದುಕೊಂಡು ನಿರ್ಣಯ ಮಾಡಿಕೊಂಡು ತಿಳಿದೀವಿ ಈಗಾಗಲೇ ಜಿಲ್ಲಾ ಪ್ರಕಾರ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು ಎಲ್ಲ ಪದಾಧಿಕಾರಿಗಳ ಜೊತೆ ಹಾಗೂ ಎಲ್ಲ ರೈತರ ಜೊತೆ ಒಂದು ಸಾಮಾನ್ಯ ಸಚಿವರನ್ನು ಭೇಟಿ ಮಾಡ್ತಾ ಇದ್ದಾರೆ ಅದಾದ ನಂತರ ಅಲ್ಲಿ ಅಲ್ಲಿ ಬೆಳವಣಿಗೆ ನೋಡಿ ಮುಂದಿನ ವಿಚಾರ ಮಾಡೋದು ಇವತ್ತು ಯಾರ ರಾಜಕಾರಣಿ ಬರ್ಬೋದು ಅನ್ನಿಸ್ತದೆ ನಿಮಗೆ ಅಲ್ಲಿ ಯಾರಾದರೂ ರಾಜಕಾರಣಿಗಳಾದರೂ ಈ ಜಿಲ್ಲಾಡೆ ತೆ ರೈತರ ತಾಳ್ಮೆಯನ್ನು ಅವರು ಪರಿಚಯ ಮಾಡುವುದು ನಾವು ಬಿಜಾಪುರ ಜಿಲ್ಲಾದವರು ಭಾಳ ಶಾಂತ ನಮ್ಮ में आवेदन ಯಾಕಂದ್ರೆ ಪರಮ ಪೂಜೆ ಸಿದ್ದೇಶ್ವರ ಅಮ್ಮಾಜಿ ಅವರು ನಡೆದಾಡೋದು ದೇವರು ಹುಟ್ಟಿರ್ತಕ್ಕಂಥ ಜಿಲ್ಲೆ ಅಣ್ಣ ಬಸವಣ್ಣನವರು ಹುಟ್ಟಿರ್ತಕ್ಕಂಥ ಜಿಲ್ಲೆಯವರು ನಾವು ನಾವು ಒಂದು ವಿಷಯ ಹೇಳಕ್ಕೆ ಇಚ್ಛೆ ಕೊಡ್ತೀವಿ ನಾವು ಶಾಂತ ರೀತಿಯಿಂದ ಕೇಳ್ತೀವಿ ಶಾಂತ ರೀತಿಯಿಂದವಾಗಿ ರೈತರಿಗೆ ಏನಾದರೂ ಅಣ್ಣೆ ಆದರೆ ಇನ್ನು ಮುಂದಿನ ಉಗ್ರವಾದ ಹೋರಾಟ ಮಾಡ್ಬೇಕು ಯಾಕಂತಂದ್ರೆ ಇಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಇಲ್ಲಿ ಬಿಜಾಪುರದಲ್ಲಿ ಬೀಡು ಹುಟ್ಟಿದ್ದಾರೆ ಮೀಟಿಂಗ್ ಮೀಟಿಂಗ್ನಲ್ಲಿ ಅವರೇ ಇದ್ದಾರೆ ಇವತ್ತು ನಮ್ಮ ಜಿಲ್ಲೆಯವರು ಇಬ್ಬರು ಮಂತ್ರಿ ಅಂತ ಅಂತೇಳಿ ನಾವು ಬೆಂಗಳೂರು ಮೂಲ ಹೋದ್ರೂ ಹೋಗಿಲ್ಲ ಯಾಕೆ ಅವ್ರ ಮೇಲೆ ಭರವಸೆ ಇಟ್ಕೊಳ್ಳುತ್ತೆ ಅವ್ರಿಗೆ ಆಗಿದ್ದನ್ನು ಬಂದು ಹೇಳಕ್ಕಿಲ್ಲ ಅಂತಂದ್ರೆ ಮುಂದಿನ ಹೋರಾಟವನ್ನ ಹೇಳೋದಿಲ್ಲ ಮಾಡಿದ್ರು ನಿನ್ನೆ ಜಿಲ್ಲಾ ಆಡಳಿತದಿಂದ ಬಂದಿದ್ರು ಮನವಿ ಮಾಡಿದ್ರು ಈ ರೀತಿಯಾಗಿ ಯೋಚನೆ ಮಾಡಿದ್ವಿ ಹೇಳಿ ನಾವು ಆಸ್ವಾಸ್ಯಿಂದ ಇರುವುದಿಲ್ಲ ಅಧಿಕೃತವಾಗಿ ನಾಲ್ಕು ರಾತ್ರಿ ತಂದು ಕೊಟ್ಟರೆ ಅದನ್ನ ನೋಡಿ ನಮಗೆ ಅಂತಾನು ಮಾತ್ರ ಈ ಧರ್ನಿಯಲ್ಲಾಂದ್ರೆ ಅವ್ರು ಅದನ್ನು ಹೇಳಿರುತ್ತೆ ಕರ್ನಾಟಕ ರಾಜ್ಯರ ಸದನ ರಾಜ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಕುರಿತು ಸಚಿವ ಸಂಪುಟ ಕರೆದು ಡಾಕ್ಟ್ರಿ ಮಾಲೀಕರ ಮತ್ತು ಹಾಗೂ ಸರ್ಕಾರ ಮಧ್ಯೆ ಒಂದು ಮಾತುಕತೆ ಆದಾಗ ಸರ್ಕಾರ ಕೊನೆಯದಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೇವೆ ಅಂತೇಳಿ ಒಂದು ಘೋಷಣೆ ಮಾಡಿದ್ರು ಆ ಘೋಷಣೆ ಆದ ತಕ್ಷಣ ವಿಜಯಪುರದಲ್ಲಿ ಇರ್ತಕ್ಕಂಥ ಹೋರಾಟದಲ್ಲಿ ಆ ಡಿ ಸಿ ಆಗಿರ್ಬೋದು ಆಮೇಲೆ ಡಿ ವೈ ಎಸ್ ಅವರು ಪೊಲೀಸ್ ಲಾ ಕೆ ಎಸ್ ಪಿ ಸರ್ ಬಂದರು ಇನ್ನೇ ಮುಖ್ಯಮಂತ್ರಿಗಳು ಆದೇಶ ಮಾಡ್ಯಾರ ನೀವು ಇಲ್ಲಿಂದ ಹೋರಾಟ ಅಂತ್ಯಗೊಳಿಸ್ರು ಅಂತೇಳಿ ನಮಗನ್ನು ಮನವಿ ಮಾಡಿಕೊಂಡರು ನಾವು ಅವ್ರಿಗೆ ನೋಡಿದಿವಿ ಈಗಾಗಲೇ ತಾವು ಮುಖ್ಯಮಂತ್ರಿಗಳು ಅಲ್ಲಿ ಕ್ಯಾಬಿನೆಟ್ಲಿ ಅಲ್ಲಿ ಬ್ಯಾಕ್ಟ್ರಿ ಮಾಲೀಕರು ಕಾರ್ಖಾನೆ ಮಾಲೀಕರು ಮತ್ತು ಸರ್ಕಾರ ಮಧ್ಯೆ ಮಾತುಕತೆ ಮೂರು ಸರ್ ಮುನ್ನ ಘೋಷಣೆ ಮಾಡಿರಲ್ಲ ಆ ಆದೇಶ ಪ್ರತಿಯೊಂದು ನಮ್ಮ ಹೋರಾಟಗಾರರಿಗೆ ಕೊಡ್ರಿ ಮತ್ತು ಹೋರಾಟಗಾರರಿಗೆ ಕೊಟ್ಟು ಇಲ್ಲಿ ಒಂದು ಸರ್ಕಾರದ ಯಾವುದೇ ಒಬ್ಬ ಪ್ರತಿನಿಧಿ ಮಂತ್ರಿ ಆಗಿರ್ಬೋದು ಸಕ್ಕರೆ ಸಚಿವರಾಗಿರ್ಬೋದು ಅಥವಾ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ಬೋದು ಅವ್ರು ಯಾರೇ ಒಬ್ಬರು ಬಂದು ನಮಗೊಂದು ಭರವಸೆ ಪಟ್ಟು ಆ ನಮ್ಮ ಆದೇಶ ಪ್ರತಿಯೊಂದು ಕೊಟ್ಟಾಗ ಮಾತ್ರ ಇಲ್ಲಿ ಹೋರಾಟ ಅಂತ್ಯ ಮಾಡ್ತೇಳ್ತೇವೆ ಇದೇ ನಿಮಿತ್ತವಾಗಿ ಈಗಾಗಲೇ ಉರುಳಿಗೆ ಹತ್ರ ಮುರುಲಾಪುರ ಖಾಸಿನಲ್ಲಿ ಅಲ್ಲಿ ಕೂಡ ಧರಣಿ ಮುಂದುವರೆದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜೇರಿ ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಅವ್ರು ಏನಲ್ಲಿ ಸಕ್ಕರೆ ಸಚಿವರು ಈಗಾಗಲೇ ಬಂದಾರ ಅವ್ರು ಏನು ನಿರ್ಣಯ ತಗೋತಾರೆ ಅವ್ರು ಏನ್ ನಿರ್ಣಯ ತಗೊಂಡು ನಮ್ಗೆ ಏನು ಸಂದೇಶ ಕೊಡ್ತಾರ ಆ ಸಂಕೇಶನ್ವಯಾಗಿ ವಿಜಯಪುರದಲ್ಲಿ ವಿಜಯಪುರದ ರಾಜ್ಯ ರೈತ ಸಂಘ ಶಿವಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಕುಡ್ಕಡೆ ಅವರಾಗಿರ್ಬೋದು ಜಿಲ್ಲಾಧ್ಯಕ್ಷರಾಗಿರ್ಬೋದು ಇನ್ನೂರ ರಾಜ್ಯ ಉಪಾಧ್ಯಕ್ಷರಾಗಿರ್ಬೋದು ಎಲ್ಲ ಪದಾಧಿಕಾರಿಗಳ ಒಟ್ಟಿಗೆ ಕೂಡಿಕೊಂಡು ಎಲ್ಲ ಸಂಘಟನೆ ರೈತ ಹಲವಾರು ರೈತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಪ್ರಗತಿಪರ ಸಂಘಟನೆ ಪ್ರಮುಖರ ಒಂದು ಸಭೆ ಕರೆದು ಅಲ್ಲಿ ಏನು ನಿರ್ಣಯ ತಗೊಂಡಾರ ಸರ್ಕಾರ ಸಚಿವರು ಏನ್ ಹೇಳ್ಯಾರ ಸರ್ಕಾರದ ಆದೇಶ ಏನು ಪ್ರತಿ ಕೊಟ್ಟಾರ ರಾಜ್ಯಾಧ್ಯಕ್ಷರ ಕೈನ್ ಪದ ಉಂಟಾದ ಅಥವಾ ನಮಗೂ ಇಲ್ಲಿ ಬಂದು ಕೊಡ್ತಾರ ಅಂತ ಹೇಳಿ ಒಂದು ಭರವಸೆ ಐತಿ ಅದಾದ ತಕ್ಷಣ ನಾವು ಯಾರಾದರೂ ಉಸ್ತುವಾರಿ ಸಚಿವರು ಬರಲಿ ಅಥವಾ ಸಕ್ಕರೆ ಸಚಿವರು ಬರಲಿ ಯಾರಾದರೂ ಗೊತ್ತಿಲ್ಲ ಹೋರಾಟ ಸ್ಥಳಕ್ಕೆ ಬಂದಾಗ ಏನು ಪ್ರತಿಭಟನಾಗಿ ಹೋರಾಟ ಅಂತ್ಯ ಆಗ್ತದ ಇಲ್ಲಾಂದ್ರೆ ನಾವು ಏನಾದರೂ ರಾಜ್ಯಾಧ್ಯಕ್ಷರು ಏನಾದ್ರೂ ಮತ್ತೆ ಹೋರಾಟ ನಿರಂತರ ಅಂತ ಹೇಳಿ ಏನಾದ್ರೂ ಸಂದೇಶ ಕೊಟ್ಟಾಗ ನಾವು ಇಲ್ಲಾಂದ್ರೆ ನಿರಂತರ ಮಾಡಲೇಬೇಕಾಗ್ತದೆ ಮುಂದಿನ ರೂಪರೇಷೆ ಏನಿದೆ ಸರ್ ಉಪರೇಶ ನೋಡ್ರಿ ರಾಜ್ಯ ಸಮಿತಿ ಅವರು ಈಗಾಗಲೇ ಗುರುನಾಪುರ ಪ್ರಾಸ್ಟ್ನಲ್ಲಿ ಸಕ್ರ ಸಚಿವರು ಬಂದಾರ ಅವ್ರು ಏನ್ ಭರವಸೆ ಕೊಡ್ತಾರೆ ನೋಡೋಣ ನಿನ್ನೇ ಆದೇಶಕ್ಕೆ ಒಂದು ಪ್ರತಿಯನ್ನು ಕೊಟ್ಟು ಈ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗೆ ವ್ಯತ್ಯಾಸಗಳ ವಾದ ರಿಕವರಿ ಅಂತೇಳಿ ಏನೋ ಒಂದು ಗೊಂದಲದ ಬಂದರದಲ್ಲಿ ಅಲ್ಲಿ ರಿಕವರಿಗೆ ಅಲ್ಲಿ ಒಂದು ರೇಟ್ ಮೂರು ಸಾವಿರದ ಮುನ್ನೂರು ಸಿಕ್ಕರೆ ಇಲ್ಲಿ ರಿಕವರಿ ಕಡಿಮೆ ಸಿಕ್ತಂದ್ರೆ ನಮ್ಗೆ ಕಡಿಮೆ ಬೆಲೆ ಒಂದು ಟನ್ನಿಗೆ ಕಡಿಮೆ ರೊಕ್ಕ ಸಿಗುತ್ತೆ ದುಡ್ಡು ಸಿಗದೆ ಹೀಗಾಗಿ ನಾವು ಅದು ಇಡೀ ರಾಜ್ಯಕ್ಕೆ ಅನ್ವಯಿಸ್ತದೋ ಅಥವಾ ರಿಕವರಿ ಮೇಲೆ ನಾವೇನಾದ್ರು ಕೊಡ್ತಾರೆ ಅನ್ನೋದು ಸ್ಪಷ್ಟತೆ ಪಟ್ಟಾಗ ಮಾತ್ರ ಹೋರಾಟ ಅಂತ ಅಂದ್ರೆ ಮೂರ್ದ ಮುನ್ನೂರು ಬಿಜಾಪುರ್ಗೆ ಆಗಿಲ್ಲ ಅಂದ್ರೆ ಈ ರಿಕವರಿ ಮ್ಯಾಗ ಅಂತ ಬಂದ ನಮಗೆಲ್ಲ ಬಂದಲಾಗಿದ್ದೇನು ಬೆಳಗಾವಿಯಲ್ಲಿ ರಿಕವರಿ ಜಾಸ್ತಿ ಇದೆ ಅಲ್ಲಿ ಅಲ್ಲಿ ಭೂಮಿಗೆ ಆಗಿರ್ಬೋದು ಅಲ್ಲಿರ್ತಕ್ಕಂಥ ತಳಿ ಆ ಬೇರೆ ಬೇರೆ ತಳಿ ತಪ್ಪಿಗೆ ಆಗಿರ್ಬೋದು ನಮ್ಮ ಗೊಂದಲಗಳು ಆಗಿ ಹೇಳ್ಯಾರ ಮತ್ತೆ ಅದೇ ಕಬ್ಬು ನಾವು ಇಲ್ಲಿ ಅದೇ ಬರುವಂಥದ್ದು ಭೂಮಿನೇ ಅಲ್ಲ ಅದೇ ಕೃಷ್ಣ ನದಿ ನೀರು ನಾವು ಉಣಿಸ್ತೇವೆ ಹೀಗಾಗಿ ಅಲ್ಲಿ ರಿಕವರ್ ಬೇರೆ ಇಲ್ಲಿ ರಿಕವರ್ ಬೇರೆ ಅನ್ನೋದಕ್ಕಿಂತ ಅದು ಇಲ್ಲ ಬಟ್ ಎಲ್ಲ ರಿಕವರ್ ಒಂದೇ ಬರ್ತದೆ ಫ್ಯಾಕ್ಟ್ರಿ ಫ್ಯಾಕ್ಟರಿ ಮಾಲೀಕರು ಇಲ್ಲಿ ವಿಜಯಪುರದಲ್ಲಿ ಇರತಕ್ಕಂಥ ಹತ್ತು ಫ್ಯಾಕ್ಟರಿ ಮಾಲೀಕರು ಅವಳು ರಿಕವರಿ ಕಡಿಮೆ ತೋರಿಸಿ ರೈತರಿಗೆ ಮುಂಚೆ ಮುಂಚೆ ಮಾಡುವ ಗುರುದಿಷ್ಟ ಹಿಂಗೆ ನಡೆದದ ಅದು ಪೂರ್ಣ ಹೊರಗೆ ಬಿಡಬೇಕು ಅದು ನಮಗೂ ಇಲ್ಲಿ ರಿಕವರಿಗೆ ಮೂರು ಸಾವಿರದ ಮುನ್ನೂರು ಇಲ್ಲಿ ಕೂಡ ಘೋಷಣೆ ಆಯಿತಾ ಅಂದ್ರೆ ಅಂದರೆ ಅದನ್ನು ಸಂತೋಷದಿಂದ ಒಪ್ಪಿಕೊಂಡು ಹೋರಾಟ ಹಂಚೆ ಮಾಡ್ತೀವಿ ಸರ ವಿಜಯಪುರ ಜಿಲ್ಲೆಯವರು ಬಸವಂತ ಸಕ್ರಿಯ ಸಚಿವರು ಇಲ್ಲಿವರೆಗೆ ವಿಜಯಪುರ ಜಿಲ್ಲೆಗೆ ನಾನು ರೈತರ ಹೋರಾಟಕ್ಕೆ ಇಲ್ಲಿವರೆಗೆ ಸೌಜನ್ಯಕ್ಕಾದ್ರೂ ಬಂದು ಭೇಟಿ ಆಗ್ತಾ ಇಲ್ಲ ವಿಜಯಪುರ ಜಿಲ್ಲೆಯವರು ಅವರು ಇನ್ನೇನು ನೋಡ್ದೇವಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾರ್ಖಾನೆ ಮಾಲೀಕರು ಮತ್ತು ರೈ ಸರ್ಕಾರದ ಮಂದಿ ಮಾತುಕತೆ ನಡೆದಾಗ ಅವರು ನಮ್ಮ ಜಿಲ್ಲೆಯವರೇ ಸಕ್ಕರೆ ಸಚಿವರು ಇಡೀ ರಾಜ್ಯಕ್ಕೆ ಸಕ್ಕರೆ ಸಚಿವರು ಆದರೆ ನಮ್ಮ ಜಿಲ್ಲೆಗೆ ಆದ್ಯತೆ ಕೊಡಬೇಕು ಅವರು ಆದ್ಯತೆ ಕೊಟ್ಟಿಲ್ಲ ಅದು ನೋವಿನ ವಿಚಾರ ಯಾಕಂದ್ರೆ ನಾವೇನು ಅದು ಕಂಡಿಸ್ತೇವೆ ರೈತ ಸಂಘ ಆಗಿರ್ಬೋದು ಹಲವಾರು ಪ್ರಗತಿಪರ ಸಂಘಟನೆ ಕಂಡಿಸ್ತೇವೆ ಯಾಕಂದ್ರೆ ಅಲ್ಲಿ ನಮ್ಮ ರಾಜ್ಯ ಸಮಿತಿಯವರು ಹೋರಾಟ ಮಾಡಿದ ಅಲ್ಲಿ ಹೋಗ್ಯಾರ ಅದು ಸಂತೋಷ ಆದ್ರೆ ಸ್ವಂತ ಸ್ವಂತ ಜಿಲ್ಲೆಗೆ ಕೂಡ ಅವರು ಕಡಗಣಿ ಅಂತ ಅಂತೇಳಿ ಎಲ್ಲೇ ಒಂದು ಕಡೆ ನೋವದ ಆದ್ರೆ ಇವತ್ತೆಲ್ಲ ಮುಂದಿನ ನಿರ್ಮಾಣಕ್ಕೆ ಅವರಿಗೆ ಒಂದು ಈ ರೈತ ಸಂಘಟನೆಗಳ ಮೂಲಕ ಇಟ್ಕೊಂಡು ಪ್ರಗತಿ ಪರ ಸಂಘಟನೆ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಶ್ರೀಶೈಲ್ ಮುಳುಜಿ ಜಿಲ್ಲಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ